ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು night duty ಆಗಿ ನೋಡಿ ಅವಸ್ಥೆ ಆಗಿದೆ ಹೀಗೆ. ನನ್ನ ಹೇರ್, ನನ್ನ ಫೇಸ್ ಹೇಗೆ ಆಗಿದೆ ನೋಡಿ. ನಾನು ಸಿಕ್ಸ್ ಪಿ ಎಮ್ಗೆ ಹೋದದ್ದು, seven to seven duty, twelve hours night duty. ಹಾಗೆ ಮನೆಗೆ ಬಂದು ಜಸ್ಟ್ ಕಾರಲ್ಲೇ ಇದ್ದೇನೆ ಇನ್ನು ಕೂಡ. ಆ, ಮನೆಗೆ ಹೋಗಬೇಕು. ಇವತ್ತು ಕೂಡ ನೈಟ್ ಇದೆ. ಹಾಗೆ ಟ್ವೆಲ್ ಅವರ್ಸ್ ಡ್ಯೂಟಿಯಲ್ಲಿ ಫೋರ್ಟೀನ್ ಅವರ್ಸ್ ಆಯಿತು ಆಲ್ರೆಡಿ ಮನೆಗೆ ಬರುವಾಗ. ಈಗ ಸ್ನಾನ ಮಾಡಿಕೊಂಡು ಮಕ್ಕಳಿಗೆ ಏನಾದರೂ ಬ್ರೇಕ್ಫಾಸ್ಟ್ ರೆಡಿ ಮಾಡಿಕೊಂಡು ಮಲಗಬೇಕು. ಮತ್ತೊಂದು ಫೈವ್ ಸಿಕ್ಸ್ ಅವರ್ಸ್ ಆಗುವಾಗ ಈಗ ನೈನ್ ತರ್ಟಿಗೆ ಮಲಗಿದರೆ ಒಂದು ಎರಡೂವರೆ ಮೂರು ಗಂಟೆಗೆ ಎದ್ದೇಳಿ ಪುನಃ ಏನಾದರೂ ಪಲ್ಯ ಎಲ್ಲ ಮಾಡಿ ಹೋಗಬೇಕು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋಗ್ತಾರೆ. ಮಾರ್ನಿಂಗ್ ಡ್ಯೂಟಿ ಇರ್ತದೆ ಅವರಿಗೆ, ಹೆಚ್ಚಾಗಿ ನೈಟ್ ಇರೋದಿಲ್ಲ ಅವರ ಅವರ ಹೋಟೆಲಲ್ಲಿ. ಮತ್ತು ಹಾಗೆ ನಾನು night duty ಮಾಡಬೇಕಾಗ್ತದೆ ವೀಕೆಂಡಲ್ಲಿ. ಯಾಕೆಂದರೆ ಮಾರ್ನಿಂಗ್ ಡ್ಯೂಟಿ ಮಾಡಿದರೆ ಅವರಿಗೆ ಮಾರ್ನಿಂಗ್ ಹೋಗ್ಲಿಕ್ಕೆ ಆಗೋದಿಲ್ವಲ್ಲ. ಹಾಗೆ ಅವರಿಗೆ weekly one or two holiday ಇರ್ತದೆ. ಆ ದಿನವೇ ನನಗೆ ರಿಕ್ವೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ನನಗೆ ಮಾರ್ನಿಂಗ್ ಕೊಡಿ ಅಂತ ರಜೆ ದಿನ. ಹಾಗೆ ಆದರೆ ಅವರಿಗೆ ಕಂಟಿನ್ಯೂಸ್ ಮಾರ್ನಿಂಗ್, ನನಗೆ ಕಂಟಿನ್ಯೂಸ್ ಮಾರ್ನಿಂಗ್, ಮತ್ತು ಕಷ್ಟ ಆಗುತ್ತೆ. ಅಂದರೆ ಒಬ್ಬರಿಗೊಬ್ಬರು ನೋಡಲಿಕ್ಕೆ ಆಗೋದಿಲ್ಲ. ನಾನು ಅವರಿಗೆ ಮಾರ್ನಿಂಗ್ ಇದ್ದ ದಿನ ಮಾರ್ನಿಂಗ್, ಆಫ್ ಇದ್ದ ದಿನ ಮಾರ್ನಿಂಗ್ ಹೋದರೆ ಹಾಗೆ. ಹಾಗೆ ನಮ್ಮ ಅವಸ್ಥೆ ಇಲ್ಲಿ ನ್ಯೂಜಿಲ್ಯಾಂಡಲ್ಲಿ ಬಂದು ಕೂಡ ಏನಾದರೂ ಪ್ರಯೋಜನ ಇದೆಯಾ ಅಂತ ಎಣಿಸೋದು ಕೆಲವೊಮ್ಮೆ. ಅಂದರೆ ಒಂದು ಒಳ್ಳೆಯದು, ಮಕ್ಕಳಿಗೆ ಫ್ಯೂಚರ್ಗಾಗಿ ಬಂದದ್ದು ಅಂತ ಹೇಳುವಾಗ ಮಕ್ಕಳಿಗೇನು ಫ್ಯೂಚರ್ ಇದೆ ಇಲ್ಲಿ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಕೂಡ ಟ್ಯಾಕ್ಸ್ ಒಂದು ತರ್ಟಿ ತ್ರೀ ಪರ್ಸೆಂಟ್ ಕಟ್ಟಾಗುತ್ತೆ. ಮತ್ತು ರೆಂಟ್ ಒಂದೂವರೆ ಲಕ್ಷ. ಹಾಗೆ ನಾವು ಮೂರು ನಾಲ್ಕು ಲಕ್ಷ ಬರ್ತದೆ ಸ್ಯಾಲರಿ ಅಂತ ಎಣಿಸ್ತೇವೆ. ಆದರೆ ಕೂಡ ವೀಕೆಂಡ್ ಮಾಡಿದರೆ, ನೈಟ್ ಮಾಡಿದರೆ, ಆದರೆ ಕೂಡ ನಾಲ್ಕು ನಾಲ್ಕೂವರೆ ಲಕ್ಷದಷ್ಟು ಸಿಗುತ್ತೆ. ಆದರೆ ಕೂಡ ಒಂದೂವರೆ ಲಕ್ಷ ಬಾಡಿಗೆ ಹೋದರೆ ಬೇರೆ ಬಿಲ್ಸ್ ಅದೆಲ್ಲ ಕಟ್ಟಿ ಉಳಿಯುವುದು ಏನಿಲ್ಲ. ಮನೆ ಊರಿಗೆ ಅರ್ಜೆಂಟಾಗಿ ಹೋಗಬೇಕಾದ್ರೆ ಅದಕ್ಕೆ ಎರಡು ಮೂರು ಲಕ್ಷ ಒಂದು ಟಿಕೆಟಿಗೆ ಒಬ್ಬರಿಗೆ ಜಸ್ಟ್. ಅದು ತುಂಬ ಪ್ರಾಬ್ಲಮ್ ಇಲ್ಲಿದ್ದು. ಅಂದರೆ ಸ್ವಲ್ಪ ಇಲ್ಲಿ ತುಂಬ ದೂರದ ದೇಶ ಅಲ್ವಾ. ಮತ್ತು ಇಲ್ಲಿದ್ದು ಮನೆ ಎಲ್ಲ ತಗೊಳ್ಳುವಾಗಿಲ್ಲ, ನಾವು ಜಸ್ಟ್ ಬಂದದಷ್ಟೇ, ಒಂದು ಒಂದೂವರೆ ವರ್ಷ ಆಯಿತು. ಇಲ್ಲಿದ್ದು ಮನೆ ನೋಡಲಿಕ್ಕೆ ಹೋದರೆ ಕೋಟಿಗಟ್ಟಲೆ ಹಣ, ಐದಾರು ಕೋಟಿ, ಏಳೆಂಟು ಕೋಟಿ ಹಾಗೆ ಹೇಳ್ತಾರೆ ರೇಟ್. ಯಾವಾಗ ತಗೊಳ್ಳೋದು ನಮ್ಮದು ಮನೆ ಎಲ್ಲ, ಅದು ಸಾಯಲಿ. ಹಾಗೆ ನಾವು ಜಸ್ಟ್ ಒಂದು ವಿಡಿಯೋ ಶೇರ್ ಮಾಡೋಣ ನಮ್ಮದು ಬದುಕಿದ ಬಗ್ಗೆ ಅಂತ ಹೇಳಿ. ಓಕೆ, ಬಾಯ್. ನಾನು ಲೈವ್ ಬರಲಿಕ್ಕೆ ಆಗಲಿಕ್ಕಿಲ್ಲ ಎರಡು ಮೂರು ದಿನ, ಇಲ್ಲಾಂದರೆ ವೀಡಿಯೋಸ್ ಮಾಡಲಿಕ್ಕೆ ನೋಡ್ತೇನೆ, ಬ್ಯುಸಿ ಇದ್ದರೆ ಆಗಲಿಕ್ಕಿಲ್ಲ. ಆದರೆ ನಾನು ಹಾಲಿಡೇಸ್ ದಿನ ಮಂಡೇ ಆದ ನಂತರ ಮಂಡೇ ಮಾಡ್ತೀನಿ. Okay, take care.